ಕೊನೆಯದಾಗಿ ಒಂದು ಚುಟುಕ ಕೇಳ್ತೀನಿ. ನಿಮ್ಮ ಈಗ ಸಮಕಾಲ ನಿಮ್ಮ ಜೊತೆ ಬರೀತಿರುವವರ ಒಬ್ಬರ, ಯಾವ್ದಾದ್ರು ಒಬ್ಬ ಲೇಖಕನ ಒಂದು ಕತೆ, ಮತ್ತೊಬ್ಬರು ಹಿರಿಯರ ನಿಮ್ಮನ್ನು ತುಂಬಾ ಪ್ರಭಾವಿಸಿದ ಒಂದು ಕತೆ, ಎರಡು ಕತೆ ಹೆಸರುಗಳನ್ನ ಹೇಳಿದ್ರೆ ಅದು ಯುಟಿಲಿಟಿಯಾಗಿ ಎಲ್ಲರಿಗೂ ಆಗ್ಬೋದು ಅಂತ ಅನ್ಸುತ್ತೆ. ನಮ್ಮ ನಮ್ಮಲ್ಲಿ ನಾವು ನಮ್ಮ ನಮ್ಮ ಕತೆಗಳನ್ನು ಹೇಳ್ಕೊಳ್ಳೋದು ಬೇಡ, ಬೇರೆಯವ್ರ ಕತೆಯನ್ನ ಹೇಳ್ಬೋದು.
ಸಡನ್ ನೆನಪಾಗ್ತಿಲ್ಲ, ಬಟ್ ಇವಾಗ ಒಂದು ಈಗ ಸದ್ಯಕ್ಕೆ ನಂಗೆ ಅನ್ಸ್ಕೊಂಡಾಗ ನೆನಪಾಗ್ತಿರೋದು ಅನಿಲ್ ಗುನ್ನಾಪುರ್ ಅವ್ರದ್ದು ಗುಲ್ಮೋಹರ್ ಅಂತ ಒಂದು ಕತೆ ಇದೆ. ಅಂದ್ರೆ ಅದರಲ್ಲಿ ಒಬ್ಬ ಹೆಣ್ಮಗಳು ಮದುವೆ ಆಗಿರುತ್ತೆ, ಟೀಚರ್ ಇರ್ತಾಳೆ. ಸೊ ಅವಳಿಗೆ ಗಂಡ, ಅಂದ್ರೆ ಅವಳಿಗೆ ಈಗ ಪ್ರೆಗ್ನೆನ್ಸಿ ಆಗ್ಬಿಟ್ರೆ ಕೆಲ್ಸಕ್ಕೆ ಹೋಗೋದು ನಿಲ್ಲುತ್ತೆ, ಈ ತರದ್ದು ಒಂದು ಕಾನ್ಫ್ಲಿಕ್ಟ್ ಅಲ್ಲಿ ಇರ್ತಾರೆ ಅವರು. ಅವನು ಸೊ ಅವ್ರಿಗೇನು ಇದು ಪ್ರೊಟೆಕ್ಷನ್ ತಗೋಬೇಕು ಅಂತ ಒಂದು ಈ ನವನಗರದಂತ ಒಂದು ಸೆಕೆಂಡ್ ಟೈರ್ ಸಿಟಿ ಒಂದು ಬಾಗಲಕೋಟೆ. ಸೊ ಅದು ಅವ್ರು ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ, ಅದನ್ನ ಹೋಗಿ ಹೆಂಗ್ ಕೇಳೋದು ಇವಾಗ? ಈಗ ಅವನಿಗೆ ಹೇಳಿದ್ರೆ ಅವ್ನು ತಂದು ಕೊಡೋದು ಅದನ್ನ. ಸೊ ಅದನ್ನ ಇವಾಗ ಆ ತರದಲ್ಲಿದ್ದಾಗ ಒಂದು ಅಂದ್ರೆ ಆ ಕಾನ್ಫ್ಲಿಕ್ಟ್ ಅನ್ನ ತಗೊಂಡ್ ಬಂದಿರೋದಿದೆ ಅಲ್ಲ, ಅಂದ್ರೆ ಅದ್ರ ಮೂಲಕ ಸುಮಾರು ವಿಷಯನ ಅದು ಅನ್ಸುತ್ತೆ. ಅಂದ್ರೆ ಎಷ್ಟು ಅದನ್ನ ಅವ್ರಿಗೆ ಅವ್ರ ಮೊಬಿಲಿಟಿನ ಎಷ್ಟು ಕಳೆದಿದೆ ಹೆಣ್ಮಕ್ಳು ಮೊಬಿಲಿಟಿನ, ಮತ್ತೆ ಅಷ್ಟು ಧೈರ್ಯವಾಗಿ ಹೋಗುವ ಒಂದು ತರದೇ ಇರತ್ತಂತ ಸಿಚುವೇಶನ್ ಇನ್ನೂ ಇದೆ. ಸೊ ಮತ್ತೆ ಅವನು ಅರ್ಥ ಮಾಡ್ಕೊಳ್ಳದೆ ಇರೋಂಥ ಅವನು ಒಬ್ಬ ಮನುಷ್ಯ, ಅಂದ್ರೆ ಅವನು ಮಸ್ಕ್ಯುಲಿನಿಟಿ. ಸೊ ಆ ಕತೆ ನಂಗೆ ತುಂಬಾ ಇಷ್ಟ ಆಗಿತ್ತು. ಈಗ ಸದ್ಯಕ್ಕೆ ಅದು ನೆನಪಾಯ್ತು. ಹಳೆ ಕತೆಗಳು ಅಂತಂದ್ರೆ ನಂಗೆ ರೊಟ್ಟಿ ನೆನಪಾಗುತ್ತೆ, ರೊಟ್ಟಿ ನೆನಪಾಗುತ್ತೆ. ರೊಟ್ಟಿ ಬಿಟ್ರೆ ಅದೇ ಕ್ರೌರ್ಯ ಮತ್ತೆ ಇದು ತಬಲಿಗಳು, ಆ ಥರ ಸುಮಾರು ಕತೆಗಳು ನೆನಪಾಗುತ್ತೆ.
ಪರ್ಸನಲಿ ಫೋನ್ ಮಾಡಿ ಪುಸ್ತಕ ತರಿಸ್ಕೊಂಡ್ರು. ಅಂದ್ರೆ ಈ ಪ್ರಶಸ್ತಿಗಳು ಖಂಡಿತವಾಗಿ ಬೇಕಂತ ಅನ್ಸುತ್ತ. ಅಂದ್ರೆ ಹಾಗೆ ಅನಿಲ್ ಗುನ್ನಾಪುರ ಅವರ ಯಾವುದು ಕಲ್ಲು ಹೂವಿನ ನೆರಳು ಕಥಾ ಸಂಕಲನ ಅಷ್ಟೇ. ಮೊದಲು ಮೊದಲು ಪುಸ್ತಕ ಬಿಡುಗಡೆ ಆದಾಗ ಕೆಲವಷ್ಟು ಪ್ರತಿಗಳು ಹೋಗಿದ್ವು. ಆಮೇಲೆ ಅವ್ರಿಗೆ ಎರಡು ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದಾದ್ಮೇಲೆ ಅವ್ರ ಪುಸ್ತಕಗಳನ್ನು ಖಾಲಿ ಆಯ್ತು. ಈ ಪ್ರಶಸ್ತಿ ಬಹಳಷ್ಟು ಇಂಪಾರ್ಟೆಂಟ್ ಅಂತಂತ ನನ್ಗೆ ಅನ್ಸುತ್ತೆ. ಮತ್ತೆ ಮೊದಲೇ ಹೇಳಿದಂಗ ಅದು ಆ ಕತೆಗಳು ಚೆನ್ನಾಗಿದಾವ, ಚೆನ್ನಾಗಿಲ್ಲ ಅನ್ನೋದು ಅಲ್ಟಿಮೇಟ್ ಆಗಿ ಅವನು ಓದುಗ ನಿರ್ಧರಿಸ್ತಾನೆ.